Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಪಟ್ ಅಂತ ಮಾಡುವ ಒಂದು 5 ನಿಮಿಷದಲ್ಲಿ ಮಾಡುವಂಥ ಇನ್ಸ್ಟೆಂಟ್ ವಡ, ರವಾ ವಡೆ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಎಲ್ಲರಿಗೂ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೆಲ್ಲ ಬ್ರೇಕ್ಫಾಸ್ಟಾಗಿ ಉಪಯೋಗಕ್ಕೆ ಬರುತ್ತೆ. ಸಾಯಂಕಾಲಕ್ಕೆ ಸಹ ಆತು ಫ್ರೆಂಡ್ಸ್. ಇದು ಶಾಲೆಯಿಂದ ಬರೋ ಮಕ್ಕಳಿಗೆ ಸಹ ಆಗುತ್ತೆ, ಅಷ್ಟು ರುಚಿ ಇದು. ಇದು ಬಾಂಬೆ ರವೆ ಸಹ ಆಗುತ್ತೆ ಫ್ರೆಂಡ್ಸ್, ಚಿರೋಟಿ ರವೆ ಸಹ ಆತು. ಬಾಂಬೆ ರವೆ ಸಹ ಹೈ ಕ್ಲಾಸ್ ಆಗುತ್ತೆ. ನನ್ನ ಹತ್ರ ಖಾಲಿ ಆಯ್ತು, ನನ್ನ ಹತ್ರ ಚಿರೋಟಿ ರವೆ ಇತ್ತು ನೋಡಿ, ಚಿರೋಟಿ ರವೆಯಲ್ಲಿ ಮಾಡಿ ತೋರಿಸ್ತಾ ಇದ್ದೆ. ಈಗ ಫಸ್ಟಿಗೆ 2 ಲೋಟ ನೀರು ಬಾಣಲಲ್ಲಿ ಇಟ್ಕೊಂತೆ ಫ್ರೆಂಡ್ಸ್ ಒಲೆ ಮೇಲೆ. ನೋಡಿ ಫ್ರೆಂಡ್ಸ್, 2 ಲೋಟ ನೀರು ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಒಂದು ಚಮಚ ಎಣ್ಣೆ ಹಾಕೊಂಡಿದೆ. ಎಣ್ಣೆ ಹಾಕಿದ್ರೆ ನಮಗೆ ರವೆ ಉಂಡೆ ಉಂಡೆ ಆಗೋದಿಲ್ಲ, ಮತ್ತು ವಡೆ ಲಾಯ್ಕ್ ಬರುತ್ತೆ, ಗರಿ ಗರಿ ಬರುತ್ತೆ. ರುಚಿ ತಕ್ಕಷ್ಟು ಉಪ್ಪು. 2 ಲೋಟ ನೀರಿಗೆ 1.5 ರವೆ ಹಾಕೊಂಬ. ನೋಡಿ ಫ್ರೆಂಡ್ಸ್, 1.5 ರವೆ ಹಾಕೊಂಡಿದೆ. ಸ್ವಲ್ಪ ನೀರೆಲ್ಲ ಡ್ರೈ ಆಪಷ್ಟೊತ್ತು ಆಗುವಷ್ಟೊತ್ತು ಮಚ್ಕೊಂಬ ಹಿಂಗೆ. ಉಂಡೆ ಉಂಡೆ ಸಹ ಇಲ್ಲ, ಲಾಯ್ಕ್ ಆಯ್ತು ನೋಡಿ. ಆಯ್ತು ಫ್ರೆಂಡ್ಸ್, ಇದನ್ನೀಗ ಚಪ್ಪೆ ಮಾಡೋಕ್ಕೆ ಒಂದು ಹರಿವಾಣ ಕಾಯ್ಕೊಂಬ. ನಾವು ಯಾವಾಗಲೂ ಉದ್ದಿನ ವಡೆ ಮತ್ತು ಯಾವ್ದ್ಯಾವುದು ಮಸಾಲೆ ವಡೆಗಳೆಲ್ಲ ಮಾಡ್ತೇವೆ. ಖಂಡಿತ ಇದು ಯಾರೂ ಟ್ರೈ ಮಾಡಿರೋದಿಲ್ಲ, ಖಂಡಿತ ಟ್ರೈ ಮಾಡಿ, ಹೈ ಕ್ಲಾಸ್ ಆಗುತ್ತೆ. ಮತ್ತು ತಣದ ಮೇಲೆ ಸಹ ಗರಿ ಗರಿಯೇ ಇರುತ್ತೆ ಫ್ರೆಂಡ್ಸ್ ಇದು. ಚೂರು ಚಪ್ಪೆ ಆಗಲಿ. ಫ್ರೆಂಡ್ಸ್, ಎಣ್ಣೆ ಹಾಕಂತ ಇದ್ದೆ. ಹಿಟ್ಟು ಚಪ್ಪೆ ಆಯಿತು ನೋಡಿ ಫ್ರೆಂಡ್ಸ್. ಒಂದು ಅರ್ಧ ಟೀ ಸ್ಪೂನ್ ಕಾಳು ಮೆಣಸು ಒಂಚೂರು ಚಕಪಕ ಮಾಡಿ ಹಾಕಂತೆ. ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ ನೋಡಿ, ಹಸಿಮೆಣಸು, ಶುಂಠಿ, ಬೇವಿನೆಲೆ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕಂತ ಇದ್ದೆ. ಇದನ್ನೆಲ್ಲ ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂಬ. ಈಗ ಫ್ರೆಂಡ್ಸ್, ಈ ಮಿಶ್ರಣಕ್ಕೆ ಒಂಚೂರು ನೀರುಳ್ಳಿ ಸಣ್ಣ ಕತ್ತರಿಸಿ ಹಾಕೊಂಡಿದ್ದೆ, ಅದನ್ನು ಸಹ ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಈಗ ನೀರುಳ್ಳಿ ಸಹ ಹಾಕೋದ್ರಿಂದ ಡ್ರೈ ಸಹ ಆಗೋದಿಲ್ಲ, ಹಿಟ್ಟು ಸ್ವಲ್ಪ ಇನ್ನೂ ಸಾಫ್ಟ್ ಆಯ್ತು, ಲಾಯ್ಕ್ ಆಯ್ತು ಈಗ. ನೋಡಿ ಫ್ರೆಂಡ್ಸ್, ಹೀಗೆ ಒಂಚೂರು ಎಣ್ಣೆ ಮುಸ್ಕೊಂಡು ನೋಡಿ ಹೀಗೆ ಮಾಡಿ, ಹೀಗೆ ವಡೆ ಆಕಾರದಲ್ಲಿ ಹೀಗೆ ಮಾಡ್ಕೊಂಬ.
ಸುಮ್ಮನೆ ರವೆ ವಡೆ ಮಾಡ್ತೇವೆ. ಸುಮ್ಮನೆ ರವೆಗೆ ಮೊಸರು ಅಥವಾ ಮಜ್ಜಿಗೆ, ಉಪ್ಪು ಖಾರ ಮಿಕ್ಸ್ ಮಾಡಿ ಹಸಿ ರವೆಗೆ. ಇದು ಬೇಯಿಸಿ ನೋಡಿ ತುಂಬ ಹೈ ಕ್ಲಾಸ್ ಆಗುತ್ತೆ. ಒಂಥರ ಬ್ರೇಕ್ಫಾಸ್ಟ್ ಸಹ ತಿನ್ಬೋದು ನಮಗೆ ಈ ವಡೆ, ಅಷ್ಟು ರುಚಿಯಾಗಿರುತ್ತೆ. ಫ್ರೆಂಡ್ಸ್ ಹೈಕೊಂಬ ಇದಕ್ಕೆ. ರೋಸ್ಟ್ ಆಯ್ತಲ್ಲ, ತಕೊಂಬ ಇದ್ದಾನೆ ಈಗ. ನೋಡಿ ಫ್ರೆಂಡ್ಸ್, ಎಷ್ಟು ಕ್ರಿಸ್ಪಿ ಆಯಿತು ನೋಡಿ. ನೋಡಿ, ಕ್ರಿಸ್ಪಿ ಅಂದರೆ ಕರ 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 ಅಷ್ಟು ಕುಲಾಯ್ಕಿದು. ಚಪ್ಪೆ ಆದಮೇಲೆ ಸಹ ಹೀಗೆ ಇರುತ್ತೆ ನಾವು ಡಬ್ಬಿಗೆ ಹಾಕಿಟ್ಟರೆ ನಾಳೆವರೆಗೂ, ಬೆಳಗಿನವರೆಗೂ. ಹಾಗೆ ಮಕ್ಕಳಿಗಂತೂ ತುಂಬ ಇಷ್ಟ ಆಗೋ ತಿಂಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್ ನಾನು. ಖಂಡಿತ ನೀವು ಸಹ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಹೀಗೆ ಚಟ್ನಿ ಹಾಕ್ಕೊಂಡು ತುಂಬ ಅಂದರೆ ತುಂಬ ಟೇಸ್ಟ್ ಫ್ರೆಂಡ್ಸ್. ಜೀರಿಗೆ ಪರಿಮಳ, ಹಸಿಮೆಣಸು, ಶುಂಠಿ ಎಲ್ಲ ಹಾಕಿವೆಲ್ಲ, ಬೇವಿನ ಎಲೆ, ಒಳ್ಳೆ ಪರಿಮಳ ಆಯಿತು, ಭಾರಿ ಲೈಕ್ ಆಯಿತು. ಖಂಡಿತ ನೀವು ಸಹ ಟ್ರೈ ಮಾಡಿ. ಯಾರು ನೆಂಟರು ಬರಾಗ ಒಂದು ನಿಮಿಷದಲ್ಲಿ ಮಾಡೋ ಹೈ ಕ್ಲಾಸ್ ತಿಂಡಿ ಫ್ರೆಂಡ್ಸ್ ಇದು. ತುಂಬ ಇಷ್ಟ ಆಯ್ತು ಬಂದವ್ರಿಗೆ ಸಹ. ಮನೆಗೆ ಬಂದವರಿಗೆ ನಾವು ಬಿಸಿ ಬಿಸಿ ಹೈ ಕ್ಲಾಸ್ ಚಟ್ನಿ ಒಂದು ಮಾಡಿ ಕೊಟ್ಟಿದ್ದನ್ನು ಬಿಸಿ ಬಿಸಿ ಹಾಕಿದರೆ ಅಷ್ಟು ಖುಷಿ ಆಗ್ತದೆ ಎಲ್ಲರಿಗೂ ನೆಂಟರಿಗೆ ಬಂದವರಿಗೆ. ಯಾರು ನೆಂಟರು ಬರಾಗ ಒಂದು ನಿಮಿಷದಲ್ಲಿ ಮಾಡೋ ಹೈ ಕ್ಲಾಸ್ ತಿಂಡಿ ಫ್ರೆಂಡ್ಸ್ ಇದು. ತುಂಬ ಇಷ್ಟ ಆಯ್ತು ಬಂದವ್ರಿಗೆ ಸಹ. ಮನೆಗೆ ಬಂದವರಿಗೆ ನಾವು ಬಿಸಿ ಬಿಸಿ ಹೈ ಕ್ಲಾಸ್ ಚಟ್ನಿ ಒಂದು ಮಾಡಿ ಕೊಟ್ಟಿದ್ದನ್ನು ಬಿಸಿ ಬಿಸಿ ಹಾಕಿದರೆ ಅಷ್ಟು ಖುಷಿ ಆಗ್ತದೆ ಎಲ್ಲರಿಗೂ ನೆಂಟರಿಗೆ ಬಂದವರಿಗೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಿಬೇಡಿ. Thank you.